Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ನವೆಂಬರ್ 1 ಕರ್ನಾಟಕ ರಾಜ್ಯೋತ್ಸವದಂದು ಕರಾಳ ದಿನ ಆಚರಣೆ ಮಾಡಿದರೆ ಅರೆಸ್ಟ್ ಮಾಡಲಾಗುವುದು ಎಂದು ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮಾನ್ಯ ಮೊಹಮ್ಮದ್ ರೋಷನ್ ಇವರು ವಾಹಿನಿಯೊಂದಿಗೆ ತಿಳಿಸಿರುತ್ತಾರೆ. TEJ PRABHU NEWS, Sankeshwar.
ಏನೇ ಇರಲಿ, ನಮ್ಮ ಜಿಲ್ಲೆಯ ಶಾಂತಿಯನ್ನು ಕಾಪಾಡಲಿಕ್ಕೆ, ನಮ್ಮ ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ನಾವು, ನಾನಿರಲಿ, ನನ್ನ ಪೊಲೀಸ್ ಕಮಿಷನರ್ ಅವರಿರಲಿ, ನನ್ನ ಪೊಲೀಸ್ ಆಯುಕ್ತರಿರಲಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿರಲಿ, ನಾವೆಲ್ಲರೂ ಒಂದಾಗಿ ಹೇಳ್ತಾ ಇದ್ದೀವಿ. ಈ ಸತಿ ಕರಾಳ ದಿನಾಚರಣೆ ಮಾಡಲಿಕ್ಕೆ ನಾವು ಯಾವ ಸಂಘ ಸಂಸ್ಥೆಗಳಿಗೂ ನಾವು ಬಿಡಲ್ಲ, ಅವಕಾಶ ಮಾಡಿ ಕೊಡಲ್ಲ. ಹಿಂದಿನ ವರ್ಷ ನಾವು ಹೇಳಿದ್ವಿ, ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟಿದ್ವಿ. ಆದರೂ ಒಂದು 150 ಜನ ಏನೋ ಬಂದರು. ಅವ್ರ ಮೇಲೆ ಸುಮಾರು ಕೇಸಸ್ಗಳು ಮಾಡಿದ್ದೀವಿ. ಈ ವರ್ಷ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಅವರು ರೋಡ್ ಮೇಲೆ ಬರಬಾರ್ದು.
ಸರ್, ಒಂದು ಹೊಸ ಒಂದು.